ನಮಸ್ಕಾರ, ಓಂ ವ್ಯಾಸ ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ನಾನು ರೇಖಾ ಶ್ರೀಧರ್. ಇಂದು ನಾನು ಕೆಲವು ಇನ್ಫಾರ್ಮೇಷನ್ಸ್ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತೇನೆ. ಇನ್ಫಾರ್ಮೇಷನ್ಸ್ ಅಂದರೆ ಟ್ರಾವೆಲ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ವೀಸಾ ಆಗಿರ್ಬೋದು, ಅಥವಾ ನೀವು ಫಾರ್ ಫಾರಿನ್ಗೆ ಹೋಗೋಕ್ಕೆ ಪ್ರವಾಸಕ್ಕೆ ಏನೇನು ಬೇಕಾಗಿರುತ್ತೆ ಅದರ ಬಗ್ಗೆ ನಾನೊಂದು ಸಣ್ಣ ಟಿಪ್ಪಣಿ ಕೊಡ್ತೇನೆ. ಮೊದಲನೇದಾಗಿ, ಬೇರೆ ದೇಶದಲ್ಲಿ, ಬೇರೆ ರಾಜ್ಯಗಳಲ್ಲಾಗಲಿ, ಬೇರೆ ದೇಶಗಳಲ್ಲಾಗಲಿ ಮಗು ಹುಟ್ಟಿದ ಕೂಡಲೇ ಆಸ್ಪತ್ರೆಯಲ್ಲೇ ಮಗುಗೆ ಬರ್ತ್ ಸರ್ಟಿಫಿಕೇಟ್ ಮತ್ತು ಪಾಸ್ಪೋರ್ಟ್ ಎರಡೂ ಕೊಡ್ತಾರೆ. ಆದರೆ ನಾವೇನು ಮಾಡ್ತೀವಿ, ಅವಶ್ಯಕತೆ ಇದ್ದಾಗ ಮಾತ್ರ ಪಾಸ್ಪೋರ್ಟ್ ತಗೊಳ್ತೀವಿ. ನನ್ನ ಪ್ರಾರ್ಥನೆ ಏನಂದರೆ, ಇದನ್ನು ನಾವು ಇಲ್ಲಿ ರೂಢಿಗೊಳಿಸಬೇಕು. ಅಂದರೆ ಮೊದಲನೇದಾಗಿ ಮಗು ಹುಟ್ಟಿದ ಕೂಡಲೇ ಕಾರ್ಪೊರೇಷನ್ ಬರ್ತ್ ಸರ್ಟಿಫಿಕೇಟ್ ಮತ್ತು ಪಾಸ್ಪೋರ್ಟ್ ಎರಡನ್ನೂ ತಗೋಬೇಕಾಗತ್ತೆ. ಆ ಮುಂಚೆ ನಾವು ಏನು ಮಾಡ್ತಿದ್ವಿ ಅಂದರೆ, ಗಂಡು ಮಗು ಹೆಣ್ಣು ಮಗು ಅಂತ ಕಾರ್ಪೊರೇಷನ್ ಬರ್ತ್ ಸರ್ಟಿಫಿಕೇಟಲ್ಲಿ ಮೆನ್ಷನ್ ಆಗ್ತಾ ಇತ್ತು. ಇವಾಗ ಆ ಥರ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅಂದರೆ ಒಪ್ಕೊಳ್ಳಲ್ಲ ಗೌರ್ಮೆಂಟು. ಹಾಗಾಗಿ ಮಗುಗೆ ತಾವು ಮುಂಚಿತವಾಗಿ ಹೆಸರೇನಾರ ನಿಶ್ಚಯ ಮಾಡಿದರೆ ಮಗುವಿನ ಹೆಸರು ಹಾಕ್ಕೊಳ್ಳಿ. ಗಂಡು ಮಗು ಆಗಿದ್ದರೆ ರಾಘವೇಂದ್ರ, ಹೆಣ್ಣು ಮಗು ಆಗಿದ್ದರೆ ಸರಸ್ವತಿ, ಈ ಥರ ತಾವು ನಿಶ್ಚಯಿಸಿರುವಂಥ ಹೆಸರಲ್ಲಿ ಬರ್ತ್ ಸರ್ಟಿಫಿಕೇಟನ್ನು ಮಾಡಲಾಗುತ್ತದೆ. ಮುಖ್ಯ ಪಾರ್ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದೇನೆಂದರೆ, ಮಕ್ಕಳು ಹುಟ್ಟಿದ ಕೂಡಲೇ, ಇವಾಗ ಫಾರ್ ಎಕ್ಸಾಂಪಲ್ ನನ್ನ ಪೂರ್ತಿ ಹೆಸರು ರೇಖಾ ಶ್ರೀಧರ್ ಅಲ್ವಾ, ರೇಖಾಳ ಮಗಳು ಲಿಪಿಕಾ, ಈ ಥರ ಹೇಳಿ ಒಂದು ಹೆಸರು ಕೊಟ್ಬಿಡ್ತಾರೆ. ಆ ಥರ ತಪ್ಪು ಮಾಡಬೇಡಿ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಥವಾ ನಿಮ್ಮ ಆಧಾರದ ಕಾರ್ಡಲ್ಲಿ ಏನು ಒರಿಜಿನಲ್ ಇರುತ್ತೆ, ಲೈಕ್ ಫಾರ್ ಎಕ್ಸಾಂಪಲ್ ನನ್ನದೇ ತಗೊಳ್ಳಿ, ರೇಖಾ ಶ್ರೀಧರ್ ಅಂತಿದ್ದರೆ ರೇಖಾ ಶ್ರೀಧರ್ ಪೂರ್ಣವಾಗಿ ಬರೀರಿ. ತಂದೆ ಹೆಸರು ಶ್ರೀಧರ್ ಅಂತ ಇದ್ದರೆ ಪೂರ್ತಿ ಶ್ರೀಧರ್ ಅಂತ, ಆ ಥರ ಪೂರ್ತ ಪ್ರ ಪೂರ್ಣ ಪ್ರಮಾಣದಲ್ಲಿ ತಂದೆ ತಾಯಿಯ ದಾಖಲಾತಿನಲ್ಲಿರುವಂಥ ಹೆಸರು ನೀವು ಕೊಟ್ಟರೆ ಈಸಿಯಾಗಿ ನಿಮಗೆ ಬರ್ತ್ ಸರ್ಟಿಫಿಕೇಟ್ ಆಗುತ್ತೆ. ಇಲ್ಲದರೆ ಮುಂದೆ ಏನಾಗುತ್ತೆ, ನೀವೇನೋ ಒಂದು ಬರ್ತ್ ಸರ್ಟಿಫಿಕೇಟ್ ಮಾಡಿಸಿರ್ತೀರಾ, ಮತ್ತೊಂದು ನಿಮಗೆ ಪಾಸ್ಪೋರ್ಟ್ ಬೇಕಾಗತ್ತೆ. ನಂತರ ನೀವು ಪಾಸ್ಪೋರ್ಟ್ ಆಫೀಸ್ಗೆ ಹೋದರೆ ಬರ್ತ್ ಸರ್ಟಿಫಿಕೇಟಲ್ಲಿರೋ ಹೆಸರೇ ಬೇರೆ ಇದೆ, ಮತ್ತು ನೀವು ಮಗುವಿಗೆ ನೀವು ಅಪ್ಲಿಕೇಶನ್ ಕೊಟ್ಟಿರೋದು ಬೇರೆ ಇದೆ ಅಂತ ಪ್ರಾಬ್ಲಮ್ ಆಗುತ್ತೆ. ಮತ್ತಿನ್ನೊಂದು ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಬೊನಫೈಡ್ ಸರ್ಟಿಫಿಕೇಟ್ ಅಂತ ಸ್ಕೂಲಲ್ಲಿ ನೀವು ತೊಗೊಳಕ್ಕೆ ಹೋಗ್ತೀರಾ. ಬೊನಫೈಡ್ ಸರ್ಟಿಫಿಕೇಟ್ ಅಂದರೆ ಏನು? ಈ ಥರ ಇವರ ಮಗು ಆಗಿರುವಂಥ ಗಂಡು ಮಗಳು ಆಗಲಿ ಗಂಡು ಮಗು ಆಗಲಿ, ಮೊದಲನೇ ತರಗತಿ ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇದೆ ಈ ಮಗು, ಈ ಮಗು ನಮ್ಮ ಶಾಲೆಯಲ್ಲಿ ಓದ್ತಿದೆ, ಶಾಲೆ ದಾಖಲಾತಿ ಪ್ರಕಾರ ಈ ಮಗುವಿನ ಹೆಸರು ಈ ಥರ ಇದೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ನ ಪ್ರಿನ್ಸಿಪಾಲ್ರವರು ಕೊಡ್ತಾರೆ. ಇಲ್ಲಿ ಏನು ನಿಮಗೆ ತೊಂದರೆ ಆಗುತ್ತೆ ಅಂದರೆ, ಸ್ಕೂಲಲ್ಲಿರೋ ಸರ್ಟಿಫಿಕೇಟು, ಕಾರ್ಪೊರೇಷನ್ ಬರ್ತ್ ಸರ್ಟಿಫಿಕೇಟಲ್ಲಿರೋ ಹೆಸರು, ಪಾಸ್ಪೋರ್ಟಲ್ಲಿ ನೀವು ಅಪ್ಲಿಕೇಶನ್ ಮಾಡಿರೋ ಹೆಸರು ಮೂರು ಒಂದು ಟ್ಯಾಲಿ ಆಗಲ್ಲ. ಹಾಗಾಗಿ ಮೊದಲನೇದಾಗಿ ನೀವು ಬರ್ತ್ ಸರ್ಟಿಫಿಕೇಟ್ ಅಪ್ಲೈ ಮಾಡುವಾಗ ನೀವು ನಿಶ್ಚಿತ ಮಾಡಿರುವಂಥ ಹೆಸರು ತಗೊಳ್ಳಿ, ಅದು ತಂದೆ ತಾಯಿ ಹೆಸರು ಕರೆಕ್ಟಾಗಿ ಹಾಕ್ಕೊಳ್ಳಿ. ನಂತರವಾಗಿ ಆಧಾರ್ ಕಾರ್ಡಲ್ಲಿ ಮತ್ತು ಮಗು ಸ್ಕೂಲ್ ಬೊನಫೈಡ್ ಸರ್ಟಿಫಿಕೇಟಲ್ಲಿ ಒಂದೇ ಥರ ಕೊಡಿ. ಇದು ಸಮಸ್ಯೆ ನಿಮಗೆ ಯಾವಾಗ ಆಗತ್ತೆ ಅಂದರೆ, ನೀವು ಪಾಸ್ಪೋರ್ಟ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತೀರಾ, ಮಗು ಫಾರಿನ್ ದೇಶಕ್ಕೆ ಹೋಗಬೇಕು, ಪ್ರವಾಸ ಮಾಡಬೇಕು, ಸ್ಟೂಡೆಂಟಾಗಿ ಎನ್ರೋಲ್ ಮಾಡ್ಕೊಳ್ತಾರೆ, ಅವಾಗ ಬಹಳ ಕಷ್ಟ ಆಗುತ್ತೆ. ಆ ಥರ ಟೈಮ್ನಲ್ಲಿ ನೀವು ಪಾಸ್ಪೋರ್ಟ್ ಆಫೀಸ್ಗೆ ಹೋದರೆ ಇಲ್ಲ ಟ್ಯಾಲಿ ಆಗಲ್ಲ, ನಾವು ಪಾಸ್ಪೋರ್ಟ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಲ್ಲಿ ನೀವು ತೊಂದರೆಗೆ ಸಿಕ್ಕಾಕೊಳ್ಳೋ ಬದಲು ಮೊದಲನೇದಾಗಿ ಫಸ್ಟೇ ನೀವು ರೆಡಿ ಮಾಡ್ಕೊಂಬಿಟ್ರೆ ಮಗುವಿನ ಟೆಂತ್ ಸ್ಟ್ಯಾಂಡರ್ಡ್ ಸರ್ಟಿಫಿಕೇಟ್ ಅಂದರೆ I C S C ಇರ್ಬೋದು, ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಎಲ್ಲ ಸರ್ಟಿಫಿಕೇಟಲ್ಲೂ ಒಂದೇ ಥರ ಹೆಸರು ಬರುತ್ತೆ. ಹಾಗಾಗಿ ಅವಾಗ ಆ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಟ್ಯಾಲಿ ಆಗುತ್ತೆ. ಇದು ಒಂದು ಬೇಸಿಕ್ ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತಿರೋದು.
I am actually giving you this basic example to make sure that all your K Y C documents are correct. For example, I have requested that the bona fide certificate from the school or college plus the corporation birth certificate and the Aadhaar documents or any other documents such as your voter's card, driving license or ration card. These documents should bear the right name of the parents as well as of the child. Normally in our Indian culture, we don't name the child immediately after it is born. So what you could do is, whenever you plan for the name, naming ceremony of the child, you could basically go to the same hospital, give them the proper names and get the birth certificate updated at the private hospitals where the child is born or at the corporation hospital or the corporation B B M P office. With this, you can get a pakka document to apply for the passport for the child. ಇದು ನಿಮಗೆ ಮಗುವಿಗೆ ಪಾಸ್ಪೋರ್ಟ್ ಅಪ್ಲೈ ಮಾಡೋಕ್ಕೆ ಆಗುವಂಥ ಅನುಕೂಲದ ಬಗ್ಗೆ ನಾನು ಹೇಳಿದೆ. ನಂತರವಾಗಿ ಯಾವುದೇ ಒಬ್ಬರು ಟ್ರಾವೆಲ್ ಮಾಡಬೇಕು ಅಂದರೆ, ಫಾರಿನ್ಗೆ ಹೋಗಬೇಕು ಅಂದರೆ ನಿಮ್ಗೇನು ಬೇಕಾಗತ್ತೆ? ವೀಸಾ ಬೇಕಾಗತ್ತೆ. ವೀಸಾ ಅಂದರೆ ಏನು? ಪಾಸ್ಪೋರ್ಟು ನಿಮಗೆ ಒಂದು ದಾಖಲಾತಿ. ನೀವು ಇಂಡಿಯನ್ ನ್ಯಾಷನಲ್ ಆಗಿದ್ದೀರಾ, ಹುಟ್ಟಿನಿಂದ ಇಂಡಿಯನ್ ಆಗಿದ್ದೀರಾ, ಅಥವಾ ಇಲ್ಲಿ ಉಳ್ಕೊಂಡಿರೋದ್ರಿಂದ ಇಂಡಿಯನ್ ಆಗಿದ್ದೀರಾ, ಅಥವಾ ಇಂಡಿಯನ್ ತಂದೆ ತಾಯಿಗೆ ಹುಟ್ಟಿದ್ದೀರಾ ಅನ್ನೋದಾದರೆ ಇಂಡಿಯನ್ ಪಾಸ್ಪೋರ್ಟ್ ಅಂತ ಬರುತ್ತೆ. ನಂತರವಾಗಿ ಈ ಪಾಸ್ಪೋರ್ಟನ್ನು ನೀವು ಬೇರೆ ದೇಶಕ್ಕೆ ಹೋಗಬೇಕಾದ್ರೆ ವೀಸಾಗೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ವೀಸಾ ಅಂದರೆ ಏನು? ವೀಸಾ ಎಂದರೆ ಆ ದೇಶಕ್ಕೆ ನೀವು ಹೋದಾಗ ಅವರಲ್ಲಿ ನೀವು ಪರ್ಮಿಷನ್ ಪಡಿತೀರಾ. ಏನಂತ? ನಾನು ಮುಂದೆ ವ್ಯಾಸಂಗ ಮಾಡಬೇಕು, ಓದಬೇಕು, ಅಥವಾ ಕೆಲಸ ಸಿಕ್ಕಿದೆ ನನಗೆ ಅಂತ ಹೇಳಿ ವೀಸಾಗೆ ಅಪ್ಲೈ ಮಾಡ್ತೀರಾ. ವೀಸಾದಲ್ಲಿ ನಾನಾ ತರಹ ಬರುತ್ತೆ. ವೀಸಾ ಎಂದರೆ ಏನು? ಓದೋಕ್ಕೆ student visa. For example, if a child has to study abroad, we call it as a student visa or an F one when it is for the U S country. ಅಂದರೆ ಓದುವಂಥ ಮಕ್ಕಳಿಗೆ ಎಫ್ ಒನ್ ವೀಸಾ, ಕೆಲಸ ಮಾಡೋರಿಗೆ ಅರ್ಚಕರಿಗೆ ಹೋಗೋದಾದರೆ R one visa, religious visa, ಮಾಮೂಲಾಗಿ ಸಾಫ್ಟ್ವೇರ್ ಇಂಜಿನಿಯರ್ ಇಂಜಿನಿಯರ್ಗಳು ಅಥವಾ ಬೇರೆ ಎಲೆಕ್ಟ್ರಿಕಲ್ ಇಂಜಿನಿಯರ್ಗಳು ಇವರು ಕೆಲಸ ಮಾಡೋರಿಗೆ ಹೆಚ್ ಒನ್ ಅಂತ ಕೊಡ್ತಾರೆ. ಹೆಚ್ ಒನ್ ಅಂದರೆ ಹೆಚ್ ಒನ್ ಪೆಟಿಷನ್ ಅಂತ ಒಂದು ಅಮೆರಿಕಾದಲ್ಲಿ ಇವ್ರನ್ನ ಕೆಲಸಕ್ಕೆ ತಗೊಳ್ಳುವಂಥ ಕಂಪನಿಗಳು ಇವ್ರ ಪರವಾಗಿ ಅಪ್ಲೈ ಮಾಡ್ತಾರೆ. ಅಪ್ಲೈ ಮಾಡಿರುವಂಥ ಅಪ್ಲಿಕೇಶನನ್ನು ಆ ಗೌರ್ಮೆಂಟು ಅಂದರೆ U S Department of Law or Justice ಅಂತ ನಾವೇನು ಹೇಳ್ತೀವಿ, ಅವರು ಇವರಿಗೆ ಪರ್ಮಿಷನನ್ನು ಸ್ಯಾಂಕ್ಷನ್ ಮಾಡಿಕೊಡ್ತಾರೆ. ಅವರು ಸ್ಯಾಂಕ್ಷನ್ ಮಾಡಿಕೊಟ್ಟದ ನಂತರ ಪೆಟಿಷನ್ ರಸೀತ್ ಅಂತ ಒಂದು ಬರುತ್ತೆ. ಆ ರಸೀತನ್ನು ಇಟ್ಕೊಂಡು ನಾವು ಹೆಚ್ ಒನ್ ಬಿ ವೀಸಾವನ್ನು ಪ್ರೊಸೆಸ್ ಮಾಡ್ತೇವೆ. H one B visa process ಆಗಿದ ಕೂಡಲೇ ಅವ್ರಿಗೆ ಮದುವೆ ಆಗಿರುವಂಥ ಹೆಂಡತಿ ಅಥವಾ ಹೆಂಡತಿ ಹೋಗ್ತಿದ್ರೆ ಗಂಡ, ಅವ್ರನ್ನ ಸ್ಪೌಸ್ ಅಂತೀವಿ. ಗಂಡನಿಗೆ ಹೆಂಡತಿ ಸ್ಪೌಸ್ ಆಗ್ತಾಳೆ, ಹೆಂಡತಿಗೆ ಗಂಡ ಸ್ಪೌಸ್ ಆಗ್ತಾನೆ. S P O U S C, ಇದಕ್ಕೆ ಸ್ಪೌಸ್ ವೀಸಾ ಅಂತ ಹೇಳ್ತೀವಿ. ಅಂದರೆ ಅವರಿಗೆ ಜೊತೆಯಲ್ಲಿ ಅವ್ರು ಹೋಗಿ ಅವ್ರ ಜೊತೆ ಉಳ್ಕೊಳ್ಳೋಕ್ಕೆ ಆ ಗೌರ್ಮೆಂಟಿಂದ ನಾವು ಪರ್ಮಿಷನ್ ತಗೋಬೋದು.
ಇನ್ನೂ ಒಂದು ಮುಖ್ಯ ಏನಾಗುತ್ತೆ ಅಂದರೆ, ಈ ಥರ ಹೋಗಿರೋರು ಅಲ್ಲಿ ಕೆಲಸ ಮಾಡೋಕ್ಕಾಗೋಲ್ಲ, ಡಿಪೆಂಡೆಂಟ್ ಕ್ಯಾಟಗರಿನಲ್ಲಿ ಇರ್ತಾರೆ. ಅಂದರೆ ಪೆಟಿ ಜಾಬ್ಸ್ ಮಾಡ್ತಾರೆ. ಅಂದರೆ ಕೆಲವರು ಲೀಗಲ್ ಆಗಿ ನಿಮಗೆ ಸಂಬಳದ ಸರ್ಟಿಫಿಕೇಟು ಅಥವಾ ನಿಮಗೆ ವೇಜ್ ಟ್ಯಾಕ್ಸ್ ಆಗಲಿ, ಡಬ್ಲ್ಯೂ ಟು ರಸೀಟ್ಸ್ ಆಗಲಿ, ಇದು ಯಾವುದು ನಿಮಗೆ ಅವ್ರು ಕೊಡೋಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕೆ ಅಂದರೆ ನಿಮ್ಮಲ್ಲಿ ಆ ಡಾಕ್ಯುಮೆಂಟು ನೀವು ಲೀಗಲಾಗಿ ವರ್ಕ್ ಮಾಡ್ಬೋದು ಅಂತಲೇ ಪರ್ಮಿಷನ್ ಇರೋಲ್ಲ, ಹಾಗಾಗಿ ನೀವು ಮಾಡಿಕೊಡೋದು. ಇದು ಒಂದು ಒಂದು ಸಣ್ಣ ಎಕ್ಸಾಂಪಲ್ ನಾನು ಕೊಡ್ತಿರೋದು. ಹೀಗೆ ನಾನಾ ಥರದ ವೀಸಾ ಇರುತ್ತೆ. ನೀವು ಯುರೋಪ್ಗೆ ಹೋಗ್ಬೋದು, ಯು ಕೆಗೆ ಹೋಗ್ಬೋದು, ಅಥವಾ ನೀವು ಬ್ರಿಟಿಷ್ ವರ್ಜಿನ್ ಐಲ್ಯಾಂಡ್ಸ್ಗೆ ಹೋಗ್ಬೋದು, ಮೆಕ್ಸಿಕೋಗೆ ಹೋಗ್ಬೋದು, ಅಥವಾ ಭೂಮಿನಲ್ಲಿರುವಂಥ ಯಾವ ಭಾಗದಲ್ಲಿ ಹೋಗೋದಾದ್ರೂ ಅದಕ್ಕೆ ತರವಾದ ಆ ಆ ದೇಶಕ್ಕೆ ರೆಪ್ರೆಸೆಂಟೇಷನ್ ಅಂತ ಹೇಳ್ತೀವಿ. ರೆಪ್ರೆಸೆಂಟೇಷನ್ ಅಂದರೆ ಆ ದೇಶದ ಡೆಪ್ಯೂಟಿ ಹೈ ಕಮಿಷನರ್ ಅಥವಾ ಕಾನ್ಸುಲೇಟ್ ಆಫೀಸ್ ಯಾವುದಿರುತ್ತೋ ಅಲ್ಲಿಗೆ ನಾವು ಅಪ್ಲೈ ಮಾಡಿ ನಮ್ಮ ಯೋಗ್ಯತೆ ಸಕ್ ತಕ್ಕಂಥ documents. For example, we will have to produce all our relevant documents which can be proof of our finances, like financially that we are sound and our background. If you're a student, you're taking a student loan, how to avail the loan, what are the process, ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ಪ್ರೋಸೆಸ್ ಮಾಡಿಕೊಂಡು ನಾವು ವೀಸಾಗೆ ನಾವು ಸಬ್ಮಿಟ್ ಮಾಡ್ಬೋದು. These are a few steps that we have to follow while applying for a student loan. Different forms of loans are available. You get also the nationalized banks loan. You also get the private loans. We can guide you properly. If anything is there, you can always approach us. ತಾವು ಏನಾರ ತಿಳುವಳಿಕೆ ಬೇಕು ಅಂದರೆ ಇದ್ರ ಬಗ್ಗೆ ನೀವು ಯಾವಾಗಲಾದ್ರೂ ಅಪ್ಲೈ ಮಾಡುವಾಗ ನಮ್ಮ ಮಾಹಿತಿ ಅಥವಾ ನಮ್ಮ ಸಪೋರ್ಟನ್ನು ನೀವು ತಗೋಬೋದು. ನಂತರವಾಗಿ ಸ್ತ್ರೀಯರು ಟ್ರಾವೆಲ್ ಮಾಡುವ ಬಗ್ಗೆ ಅಂತ ನನಗೆ ಯಾರೋ ಕೇಳಿದ್ರು. ಸ್ತ್ರೀಯರು ಟ್ರಾವೆಲ್ ಮಾಡೋದು ಅಂದರೆ ಇವಾಗ ಅಂತಾರಾಷ್ಟ್ರೀಯ ವಿಮಾನದಲ್ಲಿ ಟ್ರಾವೆಲ್ ಮಾಡೋರು ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ಜಾಸ್ತಿ ಆಗಿದ್ದಾರೆ ಅಂತ ಹೆಮ್ಮೆಯಾಗಿ ಹೇಳ್ಕೋಬೋದು. ಇಲ್ಲಿ ಏನಾಗಿದೆ, ಎಲ್ಲ ದೇಶದಲ್ಲೂ ಹೆಣ್ಮಕ್ಳಿಗೆ ಪ್ರಾಧಾನ್ಯತೆ ಕೊಟ್ಟಂಗೆ ನಮ್ಮ ಇಂಡಿಯನ್ ದೇಶದಿಂದ ಹೆಣ್ಮಕ್ಳು ಎಮ್ ಎಸ್ ಓದೋಕ್ಕೆ, ವ್ಯಾಸಂಗ ಮಾಡೋಕ್ಕೆ ಬಹಳ ಸಂಖ್ಯೆಯಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಲೆಕ್ಕ ಹೇಳಿದ್ರೆ ಹಲವಾರು ನೂರರಲ್ಲಿ ಹೇಳೋಕ್ಕಾಗಲ್ಲ, ಸಾವಿರ ಹೇಳೋಕ್ಕಾಗಲ್ಲ, ಲಕ್ಷಗಟ್ಟಲೆ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ. ಎಮ್ ಎಸ್ ಅಂದರೆ ಏನು? ನೀವು ಓದಿರುವಂತಹ ಸಬ್ಜೆಕ್ಟ್ ಇಂಜಿನಿಯರಿಂಗ್ ಮಾಡಿದ ಮೇಲೆ, ಬಿ ಇ ಇಂಜಿನಿಯರಿಂಗ್ ಆದಮೇಲೆ ಮಾಸ್ಟರ್ಸನ್ನು ಮಾಡೋದನ್ನು ಎಮ್ ಎಸ್ ಅಂತಾರೆ. ಇದಕ್ಕೆ ಹಲವಾರು ಯೂನಿವರ್ಸಿಟಿ ಇರುತ್ತೆ. ನೀವು ಹಲವಾರು ಯೂನಿವರ್ಸಿಟಿನಲ್ಲಿ ಅಲ್ಲಿ ಓದಿ ನಂತರ ಎರಡು ವರ್ಷದ ಕೋರ್ಸ್ ಇರುತ್ತೆ. ಅದನ್ನು ಮುಗಿಸ್ಕೊಂಡಿದ ಮೇಲೆ ನಿಮಗೆ ಬೇರೆ ಕಡೆ ನಿಮಗೆ ಒಂದು ಉತ್ತಮವಾಗಿರೋ ಕೆಲಸ ಸಿಗುತ್ತೆ. ಅಥವಾ ಸಾಧಾರಣ ಅಲ್ಲಿ H one B lottery system ಅಂತ ಅಪ್ಲೈ ಮಾಡಿಬಿಟ್ಟು ಅಮೆರಿಕಾದಲ್ಲೇ ಉಳ್ಕೊಂಡು ಅಲ್ಲೇ ನೀವು ವೀಸಾಗೂ ಪ್ರೋಸೆಸ್ ಮಾಡ್ತಾರೆ. ಕೆಲವರು ಇದೇ ಥರ ಪ್ರೋಸೆಸ್ಸನ್ನು ಮಾಡ್ತಾರೆ. ಇದು ಒಂದು ಬಗ್ಗೆ. ಈ ಥರ ಮಾಡಿ ಅಲ್ಲೇ ಉಳ್ಕೊಂಡು ಅಲ್ಲೇ ಒಳ್ಳೆ ಕೆಲಸ ತಗೊಂಡು ಅಲ್ಲೇ ಸೆಟ್ಲಾಗಿ ನಂತರ ತಮ್ಮ ತಂದೆ ತಾಯಿನ ಕರ್ಸ್ಕೊಂಡು ಹೋಗ್ತಾರೆ. ಮತ್ತೊಂದು, ನಾನು ಇನ್ನೊಂದು ತಮ್ಮಲ್ಲಿ ಎಲ್ಲರಿಗೂ ಕಳಿಕಳಿಯಾಗಿ ಬೇಡ್ಕೊಳ್ಳೋದು ಏನಂದರೆ, ತಂದೆ ತಾಯಂದಿರು ಅಥವಾ ಅತ್ತೆ ಮಾವಂದಿರು ಇಲ್ಲಿಂದ ಹೋಗೋದು ವಾಡಿಕೆ. ಅವ್ರೇನು ಮಾಡ್ತಾರೆ ಅಂದರೆ ಸಾಧಾರಣ ಪೇರೆಂಟ್ಸ್ ಅಂದರೆ ಪೇರೆಂಟ್ಸ್ ವೀಸಾ ಅಂತ ಕೊಡ್ತೀವಿ. ಪೇರೆಂಟ್ಸ್ ವೀಸಾ ಅಂದ್ರೇನು? Tourist visa. ಇದನ್ನು ಯು ಎಸ್ ಎಗೆ ಹೋಗೋರಿಗಾದರೆ ಬಿ ಒನ್ ಬಿ ಟು ಅಂತ ಹೇಳ್ತೀವಿ. B one B two visa ಅಂದರೆ ಟೂರಿಸ್ಟ್ ವೀಸಾದಲ್ಲಿ ತಂದೆ ತಾಯಂದಿರು ತಮ್ಮ ಮಕ್ಕಳನ್ನು ನೋಡಲಿಕ್ಕೆ ಹೋಗೋಕ್ಕೆ ಅಂತ ವೀಸಾ. ಬಟ್ ನಮ್ಮವ್ರು ಏನು ಮಾಡ್ಕೊಂಡ್ಬಿಡ್ತಾರೆ, ಸಾಧಾರಣ ಅದನ್ನು ದುರುಪಯೋಗ ಪಡಿಸ್ಕೊಂಡು ಆರು ತಿಂಗಳು ಇವ್ರು ಏನು ಮಾಡ್ತಾರೆ, ಬೇಬಿ ಸಿಟ್ಟಿಂಗ್ ಹೊಟ್ಟೋಗ್ತಾರೆ. ಬೇಬಿ ಸಿಟ್ಟಿಂಗ್ ಅಂದ್ರೇನು? ಮಕ್ಕಳಿಗಲ್ಲಿ ಅವ್ರ ತಂದೆ ಮಗ ಅಥವಾ ಸೊಸೆ ಅಥವಾ ಅಳಿಯ ಅಥವಾ ಮಗ ಮಗಳು ಯಾರಾದರೂ ಕೆಲಸ ಕೊಟ್ಟೋದ್ರೆ ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ. ಅದಕ್ಕೆ ಇವರು ಬೇಬಿ ಸಿಟ್ಟಿಂಗ್ ಮಾಡೋಕೆ ಕೂತ್ಕೋತಾರೆ. ಅತ್ತೆ ಮಾವ ಹೋಗಿ ಆರು ತಿಂಗಳು ಮಾಡೋದು, ತಂದೆ ತಾಯಿ ಹೋಗಿ ಆರು ತಿಂಗಳು ಮಾಡೋದು. ಇದರಿಂದ ಅಲ್ಲಿರೋ ದೇಶ ಸಿಸ್ಟಮ್ಗೆ ತೊಂದರೆ ಆಗುತ್ತೆ. ಹೇಗೆ ಅಲ್ಲಿ ವಯಸ್ಸಾಗಿರೋರು ಇರ್ತಾರಲ್ಲ, ಅವ್ರಿಗೆಲ್ಲ ನ್ಯಾನಿ ಸಿಸ್ಟಮ್ ಅಂತ ಕೊಡ್ತಾರೆ. ನ್ಯಾನಿ ಸಿಸ್ಟಮ್ ಅಂದರೆ ವಯಸ್ಸಾಗಿರುವಂಥ ಗಂಡಸರು ಮತ್ತು ಹೆಂಗಸರನ್ನ ಮೇಲ್ ಸರ್ವೆಂಟ್ಸ್ ಆರ್ ಮೇಡ್ ಸರ್ವೆಂಟ್ಸ್ ಅಂತಾರೆ. ಸರ್ವೆಂಟ್ಸ್ ಅನ್ನೋದಕ್ಕಿಂತ ಹೆಲ್ಪ್ ಅಂತೀವಿ, ಡೊಮೆಸ್ಟಿಕ್ ಹೆಲ್ಪ್ ಅಂತಾರೆ. ಅವರು ಪಾಪ ಅವ್ರು ಇದನ್ನೇ ಕೆಲಸದಲ್ಲಿ ಇರ್ತಾರೆ. ಹಾಗಾಗಿ ನಾವುಗಳೆಲ್ಲ ಹೋಗ್ಬಿಟ್ಟು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಹೋಗಲು ಉಳ್ಕೊಂಬಿಟ್ಟು ಬಾಣಂತನ ಮಾಡೋಕ್ಕೆ ಹೋಗೋದು. ನಮ್ಮಲ್ಲಿ ಇಲ್ಲಿ ಹೇಗೆ ಫೇಮಸ್ ಆಗಿರುತ್ತೋ ನಮ್ಮ ಮಕ್ಕಳೆಲ್ಲ ಇಲ್ಲಿ ಬಾಣಂತನ ಮಾಡಿದ್ದಾರೆ, ಆ ಥರ ಸಿಸ್ಟಮ್ ಅಲ್ಲಿಲ್ಲ. ಹಾಗಾಗಿ ಅವ್ರಿಗೂ ತೊಂದರೆ ಆಗುತ್ತೆ. ಸೊ ಅವ್ರು ಕೊಟ್ಟಿರೋ ಗಡುವಲ್ಲಿ ಪ್ರತಿಯೊಂದು ಟೂರಿಸ್ಟ್ ವೀಸಾದಲ್ಲಿ ನಿಮಗೆ ನೂರ ಎಂಬತ್ತು ದಿನ ಪರ್ಮಿಷನ್ ಕೊಡ್ತಾರೆ. ನೂರ ಎಂಬತ್ತು ದಿನ ಅಂದರೆ ಆರು ತಿಂಗಳ ಅವಕಾಶ. ಬಟ್ ಆರು ತಿಂಗಳು ಬಳಸ್ಕೊಳ್ಳೋ ಅವಶ್ಯಕತೆ ಇರೋಲ್ಲ ನಮಗೆ. ಒಂದು ಎರಡೋ ಮೂರೋ ತಿಂಗಳು ನೋಡಿಕೊಂಡು ಬಂದುಬಿಟ್ರೆ ಮತ್ತೆ ನೀವು ಮತ್ತೆ ಹೋಗುವಾಗ ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲದ್ರೆ ಪ್ರತಿ ಸತಿ ನೀವು ಹೋಗಿ ಉಳ್ಕೊಳ್ಳೋದು, ಓವರ್ ಸ್ಟೇ ಮಾಡಿಬಿಡ್ತಾರೆ ಕೆಲವರು. ಓವರ್ ಸ್ಟೇ ಅಂದ್ರೇನು? ನೀವು ಪರ್ ಸುಮಾರು ಗಂಟ್ಲು ಸುಮಾರು ತಿಂಗಳುಗಟ್ಟಲೆ ಅವ್ರು ಪರ್ಮಿಷನ್ ಕೊಟ್ಟಿರೋದೇನೋ ಆರು ತಿಂಗಳು, ನೀವು ಪರವಾಗಿಲ್ಲ ಬಿಡು, ಅದು ನಮ್ಮ ದೇಶದ ಥರ ಅಲ್ಲ. ಏಳು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು, ಹತ್ತು ತಿಂಗಳು, ವರ್ಷಾನುಗಟ್ಟಲೆ ಅಲ್ಲೇ ಉಳ್ಕೊಂಬಿಟ್ರೆ ಅವ್ರ ದೇಶಕ್ಕೂ ತೊಂದರೆ ಆಗುತ್ತೆ. ಮತ್ತೆ ನೀವು ಅಲ್ಲಿಂದ ವಾಪಸ್ ಬರ್ಬೋದು. ಮತ್ತೆ ನಿಮಗೆ ವೀಸಾನ ಅವ್ರು ರಿನ್ಯೂವಲ್ ಮಾಡಬೇಕು ಅಂದರೆ, ಅಥವಾ ಮತ್ತೆ ನೀವು ಆ ದೇಶಕ್ಕೆ ವಾಪಸ್ ಹೋಗಬೇಕು ಅಂದರೆ ಅಲ್ಲೂ ನಿಮಗೆ ಬಿಡಲ್ಲ. ಮತ್ತು ಎಂಬೆಸಿನಲ್ಲಿ ಪರ್ಸ್ನಲ್ ಇಂಟರ್ವ್ಯೂ ಕರೀತಾರೆ. ಕರೆದಾಗ ಅವ್ರು ಕೇಳ್ತಾರೆ, ಇಷ್ಟು ವರ್ಷ ನಾನು ನಿಮಗೆ ಅವಕಾಶ ಕೊಟ್ಟಿದ್ದಾಗ, ನಿಮ್ಗೆ ಅವಕಾಶ ಕೊಟ್ಟಾಗ ನಾವು ಕೊಟ್ಟಿದ್ದು ಆರು ತಿಂಗಳ ಅವಕಾಶ, ನೀವು ಹೇಗೆ ನೀವು ಎಂಟು ತಿಂಗಳಿದ್ರಿ, ಒಂಬತ್ತು ತಿಂಗಳಿದ್ರಿ ಅಂತ ಬಹಳ ತೊಂದರೆ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ನಾವು ತಕ್ಕ ಮಟ್ಟಿಗೆ ಇದನ್ನೆಲ್ಲ ತಡೆಗಟ್ಬೋದು. ಹೇಗೆ? ಅವ್ರು ಕೊಟ್ಟಿರೋ ಗಡುವಿನಲ್ಲಿ ಹೋಗಿ ಬಂದ್ಬಿಡಿ, ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಮತ್ತು ನಾನು ಹೇಳ್ದಂಗೆ ಇವಾಗ ನಿಮ್ಮನ್ನು ಕೌನ್ಸಿಲಿಂಗ್ ಕರೀತಾರೆ. ಅಂದರೆ ಅಮೆರಿಕನ್ ಕಾನ್ಸುಲೇಟ್ರು ಕರೆದುಬಿಟ್ಟು, ನಾನು ನಿಮಗೆ ಕೊಟ್ಟಿರೋ ಗಡುವು ನಿಮಗೆ ನಾಲ್ಕು ತಿಂಗಳು ಕೊಟ್ಟೆ, ಐದು ತಿಂಗಳು ಕೊಟ್ಟೆ, ಆರು ತಿಂಗಳು ಕೊಟ್ಟರೆ ನೀವು ಓವರಾಗಿ ನೀವು ಸ್ಟೇ ಮಾಡಿದ್ದೀರಾ. ಅವ್ರಿಗೆ ಬೇಕಾಗಿರೋದು ಫ್ಯಾಕ್ಟ್ಸ್ ಇಷ್ಟೇ, ಸತ್ಯವಾಗಿರೋ ಡಾಕ್ಯುಮೆಂಟ್ಸ್ ಕೊಡಬೇಕು.